ಹೇಗಿದ್ದೀರಾ ಸ್ನೇಹಿತರೆ? ನಿಮ್ಮ ಕ್ರಶ್ ಮಾತಾಡ್ತಾ ಇಲ್ಲ ಅಂತ ನಿರಾಶೆ ಆಗ್ತಿದ್ದೀರಾ? ಅಥವಾ ಡೇಟ್ ಮೇಲೆ ಹೋಗ್ತಾ ಅವಳು ಡಿಸ್ಕನೆಕ್ಟ್ ಆಗ್ತಿದ್ದಾಳೆ ಅಂತ ಯೋಚಿಸ್ತಾ ಇರ್ತೀರಾ? ಹೆಣ್ಣು ಮಕ್ಕಳು ಪುರುಷರಲ್ಲಿ ಯಾವ ಗುಣಗಳನ್ನು ನೋಡ್ತಾರೆ ಅಂತ ನಿಮಗೆ ಗೊತ್ತಾಗ್ಬೇಕಾದ್ರೆ ಈ ವಿಡಿಯೋ ನಿಮಗಾಗಿ. ಇಂದು ನಾವೆಲ್ಲ ತಿಳಿಯೋಣ. ಮಹಿಳೆಯ ಮನಸ್ಸು ಗೆಲ್ಲೋಣ ಅಂದ್ರೆ ಈ ಐದು ಗುಣಗಳು ಇರಲೇಬೇಕು. ಇದು ಮೇವುನಗಲು ಮಾಡೋ ಮಾತು ಅಲ್ಲ, ಇದು ಮನಸ್ಸು ಗೆಲ್ಲೋ ತಂತ್ರ. ಮಾನಸಶಾಸ್ತ್ರ, ಸ್ಟೋಯಿಕ್ ತತ್ವಗಳು ಮತ್ತು ನಿತ್ಯ ಜೀವನದ ಅನುಭವಗಳ ಮೇಲ್ನೋಟವಿದು. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಿಲ್ಲದ ಪಾಯಿಂಟ್ಸ್ ಇವೆ. ಹಾಗೂ ಸಬ್ಸ್ಕ್ರೈಬ್ ಮಾಡಲೇ ಮರಬೇಡಿ. ಒಂದು, ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್. ಮಹಿಳೆಯರಿಗೆ ಪುರುಷನ ರೂಪಕಕ್ಕೂ ಹಣಕ್ಕೂ ಮೊದಲು ತಕ್ಷಣ ಗೋಚರವಾಗೋದು ಆತ್ಮವಿಶ್ವಾಸ. ಅವನು ಎದುರಿಗಿದ್ದಾಗ ಅವನ ನಡೆ ಹೇಗಿದೆ, ಮಾತು ಹೇಗಿದೆ, ಆತಂಕವಿಲ್ಲದೆ ನಿಲ್ತಾನ? ಆತ್ಮವಿಶ್ವಾಸ ಅಂದ್ರೆ ನಾನು ಯಾವಾಗಲೂ ಸರಿಯಾಗಿರ್ತೀನಿ ಅಂತ ಅಹಂಕಾರ ಅಲ್ಲ. ನಾನೇನು ಆಗ್ಲಿ ನಾನಾಗಿರೋದೇ ಸಾಕು ಅಂತ ಶಾಂತ ನಂಬಿಕೆ. ಹೆಣ್ಣು ಮಕ್ಕಳು ಗಮನವಿಟ್ಟು ನೋಡ್ತಾರೆ. ಸಭೆಯಲ್ಲಿದ್ದಾಗ ನೀವು ಹೇಗೆ ನಡೀತೀರಾ? ಒತ್ತಡದ ಸಮಯದಲ್ಲಿ ತಾಳ್ಮೆ ಹೇಳ್ತೀರಾ? ನಿಮ್ಮದೇ ಆದ ಅಭಿಪ್ರಾಯ ಹೇಳ್ತೀರಾ? ಸ್ಟೋಯಿಕ್ ತತ್ವ ಏನು ಹೇಳುತ್ತೆ? ಯಾರ ಅಭಿಪ್ರಾಯಕ್ಕೆ ನಾನು ತೂಗು ಹಾಸಿಯಲ್ಲ, ನಾನು ನನ್ನ ಮೇಲೆ ನಂಬಿಕೆಯಿಂದ ಇರುತ್ತೀನಿ. ಅವನೊಳಗೆ ಶಕ್ತಿ ಇದ್ದರೆ ಅವಳ ಮನಸ್ಸು ತನ್ನಂತೆಯೇ ಸೆಳೆಯುತ್ತೆ. ಎರಡು, ಆತ್ಮಗೌರವ, Self-respect. ಹೆಣ್ಣು ಮಕ್ಕಳಿಗೆ ನಿಮಗೆ ತಕ್ಷಣ ಪ್ರೀತಿ ಇಲ್ಲ ಅಂದ್ರೆ ನೀವು ಭಿನ್ನವಾಗ್ತೀರಾ ಅಥವಾ ಸೆಂಟಿಮೆಂಟಲ್ ಆಗಿ ಕುಸಿತೀರಾ? ಅವರು ನೋಡ್ತಾರೆ, ಇವನು ತನ್ನ ಸಮಯ, ಶಕ್ತಿ, ಮೌಲ್ಯವನ್ನು ಹೇಗೆ ನೋಡ್ತಾನೆ. ಒಬ್ಬ ಪುರುಷ ಎಕ್ಸೆಸಿವ್ ಪ್ಲೀಸಿಂಗ್ ಮಾಡ್ತಾ ಇದ್ದರೆ ಅವನಿಗೆ ಆತ್ಮಗೌರವ ಇಲ್ಲ ಅಂತ ಕಾಣ್ತದೆ. ಹೆಣ್ಣು ಮನಸ್ಸು ಕೇಳುತ್ತೆ, ಇವನು ಎಲ್ಲರಿಗೂ ಇಷ್ಟವಾಗ್ಬೇಕು ಅನ್ನೋ ಬದ್ಧತೆಯಲ್ಲಿ ಬಡಗನಾದ್ನ. ಆತ್ಮಗೌರವ ಅಂದ್ರೆ ನನಗೆ ಪ್ರತಿಯೊಬ್ಬರೂ ಇಷ್ಟಪಡುವ ಅಗತ್ಯವಿಲ್ಲ, ನಾನು ನನ್ನನ್ನು ಇಷ್ಟಪಡೋದು ಮುಖ್ಯ. ಯಾರ ಹೌದು ಅಲ್ಲ ಅನ್ನೋದು ನನ್ನ ನೆಲಕಡಿಮೆ ಅಲ್ಲ. ಸ್ಟೋಯಿಕ್ ತತ್ವ ಏನು ಹೇಳುತ್ತೆ? ಇತರರ ಅಭಿಪ್ರಾಯ ನಮ್ಮ ನಿಯಂತ್ರಣದಲ್ಲಿಲ್ಲ, ಆದ್ರೆ ನಮ್ಮ ಪ್ರತಿಕ್ರಿಯೆ ಮಾತ್ರ ನಮ್ಮ ಕೈಯಲ್ಲಿದೆ. ಮೂರು, ಸಂವಹನ, ಕಮ್ಯುನಿಕೇಶನ್. ಮಾತನ್ನ ಕೇಳೋದು, ಉತ್ತರ ಕೊಡುವುದು, ತಾಳ್ಮೆಯಿಂದ ಪ್ರತಿಕ್ರಿಯೆ ಕೊಡುವುದು. ಇದು ಹೆಣ್ಣು ಮಕ್ಕಳು ತಕ್ಷಣ ಗಮನಿಸುತ್ತಾರೆ. ಒಬ್ಬ ಪುರುಷ ಓಪನ್ ಆಗಿ ಮಾತನಾಡಬೇಕು, ಆದ್ರೆ ಓವರ್ ಎಕ್ಸ್ಪ್ಲೈನ್ ಮಾಡೋದು ಬೇಡ. ಹೆಣ್ಣಿಗೆ ಆಗೋನು ಕೇಳುವನಾಗಿರಬೇಕು, ಹೇಳೋವನು ಅಲ್ಲ. ಅವಳು ಮಾತನಾಡುವಾಗ ನೀವು ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ತೀರಾ? ನಿಮ್ಮ ಮಾತು ಸತ್ಯಾನ್ವೇಷಣೆಯಾದ್ರೆ ಅಥವಾ ತಾವು ತಾನೇ ಸತ್ಯ ಅಂತ ತಳ್ಳೋದ್ರೆ? ಸ್ಟೋಯಿಕ್ ತತ್ವ ಹೇಳ್ತದೆ, ಮಾತು ಯಾವಾಗ ಬಳಸೋಣ, ಯಾಕಂದ್ರೆ ಅದು ಮೌನಕ್ಕಿಂತ ಉತ್ತಮವಾಗಿರಬೇಕು. ಮೌನ ಕೂಡ ಒಂದು ಮಾತು, ಅದು ಅರ್ಥಪೂರ್ಣವಾಗಿರಬೇಕು. ನಾಲ್ಕು, ನಗು, ಹ್ಯೂಮರ್. ಅವಳನ್ನು ನಗಿಸುವುದು ದೊಡ್ಡ ಕಲೆ. ಅವಳ ಮನಸ್ಸು ತೆಗೆಯೋದು ನಗು ಇಟ್ಟಾಗಲೇ ಆಗ್ತದೆ. ಹೌದು, she may be classy, serious, intelligent. ಆದರೂ ನಗಿಸುವವನ ಮೇಲೆ ಮನಸ್ಸೆಳೆಯುತ್ತಾಳೆ. ಹಾಸ್ಯ ಅಂದ್ರೆ ಸರ್ಕಸ್ ಕ್ಲೌನ್ ಆಗೋದು ಅಲ್ಲ. ನಗಿಸುವವನು ಬುದ್ಧಿವಂತರಾಗಿರಬೇಕು, ಸಮಯಪಾಲನೆ ಇರಬೇಕು. ಅವನ ಜೊತೆಗಿದ್ದಾಗ ಒತ್ತಡ ಕಡಿಮೆ ಆಗುತ್ತಾ, ಮಾತನಾಡೋದೇ ಎಂಜಾಯ್ ಆಗ್ತಾ, ಲಾಘವ ಭಾವನೆ ಇದೆನಾ? ಸ್ಟೋಯಿಕ್ ತತ್ವ: ಬಾಳನ್ನು ತೀವ್ರವಾಗಿ ನೋಡು, ಆದರೆ ಬಣ್ಣವಿಲ್ಲದಂತೆ ಬೇಡ. ನಗು ಕೂಡ ಆಧ್ಯಾತ್ಮಿಕ ಶಕ್ತಿ. ಅವನ ಜೊತೆಗಿದ್ದಾಗ ನಗು ಬರುತ್ತೆ ಅಂದ್ರೆ ಅವಳು ಮತ್ತೆ ಮತ್ತೆ ಅವನ ಕಡೆ ಸೆಳೆಯುತ್ತಾಳೆ. ಐದು, ಗುರಿ, ಪರ್ಪಸ್. ಪುರುಷನಿಗೆ ಗುರಿ ಇರ್ಲಿಲ್ಲ ಅಂದ್ರೆ ಅವನ ಸುತ್ತ ಇರುವವರು ಕೂಡ ಅಶಾಂತಿಯಲ್ಲಿರುತ್ತಾರೆ. ಹೆಣ್ಣು ಮಕ್ಕಳಿಗೆ ಗುರಿಯತ್ತ ಸಾಗುತ್ತಿರುವ ಪುರುಷನೇ ಇಷ್ಟ. ಅವನಿಗೆ ದೃಷ್ಟಿ ಇದೆ, ಕನಸು ಇದೆ, ಪಠ್ಯವಲ್ಲದ ಪಾಠವೂ ಗೊತ್ತಿದೆ. ಅವನಿಗೆ ಕೆರಿಯರ್ ಇರಬಹುದು ಅಥವಾ ಹೊಸದೇನಾದರೂ ಕಲಿಯೋ ಗುರಿ ಇರಬಹುದು. ಆದರೆ ನಾನು ಏನಾದರೂ ಆಗಬೇಕು ಅನ್ನೋ ಹಂಬಲ ಇರಬೇಕು. ಹೆಣ್ಣು ಮಕ್ಕಳು ಕೇಳಲ್ಲ, ನಿನ್ನ ಬಾಡಿ ಎಷ್ಟು? ಅವರು ಕೇಳ್ತಾರೆ, ನಿನ್ನ ಧ್ಯೇಯ ಏನು? ಸ್ಟೋಯಿಕ್ ತತ್ವ: ನಿನ್ನ ಕ್ರಿಯೆ ನಿನ್ನ ನಂಬಿಕೆ ಪ್ರತಿಬಿಂಬವಾಗಿರಲಿ. ಅವನ ನಡೆ ಗೋಲ್ ಓರಿಯೆಂಟೆಡ್ ಇದ್ದರೆ ಅವನ ಹೋರಾಟವೂ ಸೆಳೆಯುವಂತಿರುತ್ತೆ. ಸಂಗ್ರಹ, ಇಂಟಿಗ್ರೇಷನ್. ಹೆಣ್ಣು ಮಕ್ಕಳು ಒಂದು ಪುರುಷನನ್ನು ನೋಡೋದು ಶರೀರದಿಂದ ಅಲ್ಲ, ಅವನ ಮನೋಭಾವ, ತಾಳ್ಮೆ, ನಿಜವಾದ ವ್ಯಕ್ತಿತ್ವದಿಂದ. ಇಲ್ಲಿದೆ ಪುರುಷನಲ್ಲಿ ಮಹಿಳೆಯ ಮನ ಸೆಳೆಯುವ ಐದು ಗುಣಗಳು. ಒಂದು, ಆತ್ಮವಿಶ್ವಾಸ. ಎರಡು, ಆತ್ಮಗೌರವ. ಮೂರು, ಸಂವಹನ. ನಾಲ್ಕು, ನಗು. ಐದು, ಗುರಿ. ಸ್ಟೋಯಿಕ್ ತತ್ವಗಳು ನಮಗೆ ಹೇಳುತ್ತವೆ, ಕ್ರೋಧದ ಬದಲು ಶಾಂತಿ, ತೀಕ್ಷ್ಣ ಮಾತಿಗಿಂತ ಸಹನೆ, ದ್ವೇಷಕ್ಕಿಂತ ಬುದ್ಧಿ, ವ್ಯಾಲಿಡೇಷನ್ ಬದಲು ಆತ್ಮಸ್ವೀಕೃತಿ. ಇದು ನಿಮಗೆ ಉಪಯೋಗವಾಗಿತ್ತೆ? ಇದು ನಿಮ್ಮಲ್ಲಿ ಯೋಚನೆ ಹುಟ್ಟಿಸಿತ್ತಾ? ಹೌದಾದ್ರೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಮನಸ್ಸು ಮೇಲೆ ಆಧಾರಿತ ವಿಷಯಗಳು, Stoic life tips, psychology tips ನಿಮಗಾಗಿ ತಯಾರಾಗುತ್ತಿವೆ.
ನಿಮ್ಮ ಪ್ರತಿಕ್ರಿಯೆ ಕೆಳಗೆ ಕಾಮೆಂಟ್ ಮಾಡಿ. ಈ ಐದು ಗುಣಗಳಲ್ಲಿ ನೀವು ಯಾವುದನ್ನು ಹೆಚ್ಚು ಅಭ್ಯಾಸ ಮಾಡ್ತೀರಿ? ಅಥವಾ ನಿಮ್ಮಲ್ಲಿ ಯಾವುದನ್ನು ಅಭಿವೃದ್ಧಿಪಡಿಸಬೇಕು ಅನ್ನಿಸುತ್ತೆ? ಹೆಸರು ಹೆಸರಿಲ್ಲದೆ ಪ್ರೀತಿ ಗೆಲ್ಲೋದು ಸಾಧ್ಯ. ಆದರೆ ವ್ಯಕ್ತಿತ್ವದಿಂದ ಗೆದ್ದಾಗ ಅದು ನಿಜವಾದ ಪ್ರೀತಿ. ಮತ್ತೆ ಭೇಟಿಯಾಗೋಣ. ಬಾಳನ್ನು ಬದಲಾಯಿಸೋಣ.